ಅತ್ಯಾಚಾರ ಸಂತ್ರಸ್ತೆ ಕಿಡ್ನಾಪ್ ಕೇಸ್, ಸಂಜೆ ಶಾಸಕ ರೇವಣ್ಣ ಜೈಲಿನಿಂದ ರಿಲೀಸ್. ಮಾಜಿ ಮಂತ್ರಿ ಸ್ವಾಗತಕ್ಕೆ ಜೆಡಿಎಸ್ ಕಾರ್ಯಕರ್ತರು ಸಜ್ಜು. ಸಂತ್ರಸ್ತೆಯರ ವಿಡಿಯೋ ಲೀಕ್ ಬಗ್ಗೆ ಎಸ್ಐಟಿಗೆ ಕೇಳ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆಶಿ ಖಡಕ್ ಉತ್ತರ. ದೇವರಾಜೇಗೌಡ ವಿರುದ್ಧ ಅತ್ಯಾಚಾರ ಕೇಸ್, ಎರಡು ದಿನ ಕಸ್ಟಡಿಗೆ ಪಡೆದ ಹೊಳೆ ನರಸೀಪುರ ಪೊಲೀಸರು, ಇಂದೇ ಸ್ಥಳ ಮಹಜರು ಸಾಧ್ಯತೆ. ನಟಿ ಛಾಯಾ ಸಿಂಗ್ ಮನೆಯಲ್ಲಿ ಚಿನ್ನಾಭರಣ ಕಳ್ಳತನ, ಮನೆ ಕೆಲಸದವಳಿಂದಲೇ ನಡೆದಿತ್ತು ಕೃತ್ಯ. ಬಂಧಿತಳಿಂದ ಅರವತ್ತಾರು ಗ್ರಾಂ ಚಿನ್ನ, ನೂರೈವತ್ತು ಗ್ರಾಂ ಬೆಳ್ಳಿ ವಶಕ್ಕೆ. ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ ಚಾಲಕರಿಂದ ಪ್ರೊಟೆಸ್ಟ್, ನಿಂತಲ್ಲೇ ನಿಂತ ನೂರಾರು ಎಲೆಕ್ಟ್ರಿಕ್ ಬಸ್ಗಳು, ಕೊಟ್ಟ ಭರವಸೆಗಳನ್ನ ಈಡೇರಿಸುವಂತೆ ಪಟ್ಟು.